Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇವತ್ತು ಏಕಾದಶಿ ಸ್ನೇಹಿತರೆ. ಏಕಾದಶಿಯ ದಿನ ಕೆಲವೊಂದು ಪರಿಹಾರಗಳನ್ನು ನಾವು ಮಾಡಿಕೊಳ್ಳುವಾಗ ಈ ತಪ್ಪುಗಳನ್ನು ಮಾಡಬಾರ್ದು. ಹಾಗೆ ಈ ಸಣ್ಣ ವಸ್ತುವನ್ನು ತಗೊಂಡು ನಾವು ಇವತ್ತು ಮಾಡಿಕೊಂಡಿದ್ದೆ ಆದರೆ ನಮ್ಮ ಸರ್ವ ಕಷ್ಟಗಳು, ನಮ್ಮ ಸರ್ವ ದೋಷಗಳು ಕೂಡ ನಿವಾರಣೆ ಆಗುತ್ತೆ. ಮುಕ್ಕೋಟಿ ದೇವತೆಗಳ ಆಶೀರ್ವಾದ ಸಿಗುತ್ತೆ. ಕಲಿಯುಗದ ದೈವ ಅಂದರೆ ಶ್ರೀಮನ್ನಾರಾಯಣ. ನಾವು ನಾರಾಯಣನನ್ನು ಹರಿ ಅಂತ ಕರೆದ್ರೂ ಕೂಡ ಆ ತಂದೆ ನಮ್ಮ ಕಷ್ಟಗಳನ್ನು ಆಲಿಸುವಂಥದ್ದಾಗುತ್ತೆ. ಅದಕ್ಕೋಸ್ಕರ ಎಲ್ಲರೂ ಕೂಡ ಬೆಳಗ್ಗೆನೇ ನೀವು ಪೂಜೆಗಳು ಮಾಡ್ಕೊಂಡಿರ್ತೀರ. ಕೆಲಸಗಳಿಗೆ ಹೋಗುವಂಥವ್ರಿಗೆ ಕೂಡ ಒಂದು ಸಮಯದ ಅಭಾವ ಇರುತ್ತೆ. ಆದರೆ ಈ ವಸ್ತುವನ್ನು ನೀವು ನಿಮ್ಮ ಹತ್ತಿರದಲ್ಲೇ ನಿಮಗೆ ಹಸುಗಳಿದ್ದರೂ ಅಥವಾ ಯಾವುದೇ ಹಸು ಆಗಿದ್ದರೂ ತಿನ್ನಿಸೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ ಏಕಾದಶಿಯ ದಿನ. ಏಕೆಂದರೆ ಮುಕ್ಕೋಟಿ ದೇವತೆಗಳು ಕೂಡ ಗೋಮಾತೆಯಲ್ಲಿ ನೆಲೆಸಿರುವಂಥದ್ದು ಅನ್ನೋದು ಒಂದು ಹಿನ್ನೆಲೆ. ಅದಕ್ಕೋಸ್ಕರ ಗೋಮಾತೆಗೆ ನಾವು ಇದನ್ನು ಕೊಡೋದ್ರಿಂದ, ಅಂದರೆ ನಿಮ್ಮ ಮನೆಯಲ್ಲಿ ಏನೇ ತರಕಾರಿಗಳಿದ್ದರೂ ಕೂಡ ಈ ಬೀನ್ಸು, ಕ್ಯಾರೆಟು, ಆಲೂಗಡ್ಡೆ, ಬದನೆಕಾಯಿ ಒಂದನ್ನು ಬಿಟ್ಟು ನಿಮಗೆ ಏನು ಸಾಧ್ಯ ಆಗುತ್ತೋ ಅದನ್ನು ಕೊಡಬಹುದು. ಹಾಗೂ ಅಕ್ಕಿ ಹಿಟ್ಟು ಹಾಗೂ ಬೆಲ್ಲ ಇರುತ್ತಲ್ವ, ಆ ಬೆಲ್ಲವನ್ನು ಸೇರಿಸ್ಬಿಟ್ಟಿದ್ದೇ ನೀವು ಅದನ್ನು ಉಂಡೆ ಮಾಡಿಬಿಟ್ಟು ತಿನ್ನಿಸ್ಬಹುದು. ಅಥವಾ ಚಪಾತಿ ಥರ ನಾವು ಈ ಚಪಾತಿ ಹಿಟ್ಟು ಬರುತ್ತಲ್ವ, ಅದನ್ನು ಬೆಲ್ಲವನ್ನು, ಬೆಲ್ಲ ಅನ್ನೋದು ನಾವು ಎಲ್ಲ ದೇವತೆಗಳಿಗೂ ಕೂಡ ಒಂದು ನೈವೇದ್ಯಕ್ಕೆ ಪರಿಪೂರ್ಣವಾದಂಥ ಒಂದು ಪೂಜೆ ಸಲ್ಲಿಸ್ತಿದ್ದೀವಿ ಅಂತ ನಾವು ಹೇಳ್ತೀವಿ ನೋಡಿ. ಆಗ ಈ ಬೆಲ್ಲವನ್ನು ಇಟ್ಟು ಮಾಡೋದು ಪರಿಪೂರ್ಣವಾದ ಪೂಜೆಗೆ ಸಮಾನ. ಅದಕ್ಕೋಸ್ಕರ ತುಂಬ ಶುದ್ಧವಾದಂಥ ಬೆಲ್ಲ ಇದು ಎಲ್ಲ ಕಷ್ಟಗಳಿಗೂ ಸ್ನೇಹಿತರೆ, ಮೇಯ್ನು ನಮ್ಮ ಆರ್ಥಿಕ ಸಮಸ್ಯೆಯನ್ನು ಬಗೆಹರಿಸುವಂಥ ಶಕ್ತಿ ಈ ಬೆಲ್ಲಕ್ಕೆ ಇದೆ. ಅದಕ್ಕೋಸ್ಕರ ಬೆಲ್ಲವನ್ನು ಸ್ವಲ್ಪ ತಗೊಂಡು ನೀವು ಈ ಚಪಾತಿ ಹಿಟ್ಟಲ್ಲಿ ಮಿಕ್ಸ್ ಮಾಡಿಬಿಟ್ಟಿದ್ದೆ ಚಪಾತಿ ಥರ, ಅಂದರೆ ರೊಟ್ಟಿ ಥರ ಕೂಡ ಮಾಡಿ ಹಸುಗಳಿಗೆ ತಿನ್ನಿಸ್ಬಹುದು. ಅಥವಾ ಇದು ಯಾವುದು ಮಾಡೋದಕ್ಕಾಗಲಿಲ್ಲ ಅಂದ್ರೂ ಎರಡು ಬಾಳೆಹಣ್ಣು ಹಾಗೆ ಒಂದು ಅಚ್ಚು ಬೆಲ್ಲ ಅಥವಾ ಒಂದು ತುಂಡು ಬೆಲ್ಲವನ್ನು ಕೊಟ್ಟು ಹಸುವಿಗೆ, ಹಸುಗಳ ಪಾದವನ್ನು ನಮಸ್ಕಾರ ಮಾಡುತ್ತಾ, ಎಲ್ಲ ಭಾಗದಲ್ಲೂ ಕೂಡ ಒಂದೊಂದು ವಿಶೇಷತೆ ಇದೆ. ಹಸುವನ್ನು ನಾವು ಎಲ್ಲಿ ಮುಟ್ಟಿದ್ರೂ ಕೂಡ ಅದಕ್ಕೆ ಒಂದು ಅರ್ಥ. ಈ ದಿನ ನೀವು ಈ ಪರಿಹಾರವನ್ನು ಮಾಡಿಕೊಂಡ್ರೆ ಸುಮಾರು ಜನಕ್ಕೆ ನಮಗೆ ಏನೋ ಒಂದು ದೋಷಗಳಿದೆ ಅಂತ ನಾವು ಭಯ ಪಡ್ತಾ ಇರ್ತೀವಿ ನೋಡಿ. ನಾವು ಮನೆ ದೇವ್ರಿಗೆ ಪೂಜೆ ಮಾಡಬೇಕು ಅಥವಾ ನಾವು ಮರೆತು ಬಿಟ್ಟಿದ್ದೀವೋ ನಮಗೆ ಗೊತ್ತಿಲ್ಲ, ಅದಕ್ಕೋಸ್ಕರ ಈ ಕಷ್ಟಗಳು ಬರ್ತಾ ಇದೆ ಅಂತ ಯಾವಾಗಲೂ ನಮ್ಮ ಹಿರಿಯರು ನಮ್ಗೆ ಹೇಳ್ತಾ ಇರ್ತಾರೆ. ಅದಕ್ಕೋಸ್ಕರ ಈ ಏಕಾದಶಿ ದಿನಗಳಲ್ಲಿ ನೀವು, ಹಾಗೂ ಶುಕ್ರವಾರ ಬೇರೆ ಕೂಡಿ ಬಂದಿದೆ ಸ್ನೇಹಿತರೆ, ಯಾವಾಗಲೂ ಶುಕ್ರವಾರದ ಸಮಯ ಹಸುವಿಗೆ ನೀವು ಇದನ್ನೆಲ್ಲ ತಿನ್ನಿಸಿ ಅಂತ ಕೂಡ ಸುಮಾರು ವಿಡಿಯೋಗಳಲ್ಲಿ ಕೂಡ ಹೇಳಿದ್ದೆ. ಈಗ ನಮಗೆ ಏಕಾದಶಿ ಹಾಗೂ ಶುಕ್ರವಾರ ಎರಡೂ ಕೂಡ ಕೂಡಿ ಬಂದಿರೋದು ಗೋಮಾತೆಗೆ ಇದನ್ನು ನೀವು ತಿನ್ನಿಸಿ. ಬೆಲ್ಲ ಅನ್ನೋದು ತುಂಬ ಪರಿಶುದ್ಧವಾದಂಥದ್ದು. ಯಾವಾಗಲೂ ಅಷ್ಟೇ ಪ್ರತಿಯೊಂದು ನೈವೇದ್ಯಕ್ಕೂ ದೇವರಿಗೆ ಅರ್ಪಿಸುವ ನೈವೇದ್ಯಕ್ಕೆ ಬೆಲ್ಲ ಇಲ್ಲದೆ ಪರಿಪೂರ್ಣತೆ ಇರೋದಿಲ್ಲ. ಅಂಥ ಬೆಲ್ಲವನ್ನು ನಾವು ಮಾಡಿಕೊಳ್ಳುವ ಪರಿಹಾರಗಳಲ್ಲಿ ಅಷ್ಟು ಶಕ್ತಿದಾಯಕವಾಗಿ ಇರುತ್ತೆ ಈ ಬೆಲ್ಲಕ್ಕೆ. ಅದಕ್ಕೋಸ್ಕರ ನೀವು ಇದನ್ನು ಇವತ್ತು ರಾತ್ರಿಯ ಒಳಗೆ ಆರಾಮಾಗಿ ಮಾಡ್ಕೊಳ್ಬಹುದು. ಅಥವಾ ನೀವು ಈ ಬಾಳೆಹಣ್ಣು, ಅಕ್ಕಿ, ಬೆಲ್ಲ ಇದನ್ನೆಲ್ಲ ಸೇರಿಸಿ ಹಸುವಿಗೆ ತಿನ್ನಿಸಿ. ಇನ್ನು ತರಕಾರಿಗಳ ಬಗ್ಗೆ ತಿಳಿಸ್ದೆ, ಬದನೆಕಾಯಿಯನ್ನು ಮಾತ್ರ ಯಾವುದೇ ಕಾರಣಕ್ಕೂ ತಿನ್ನಿಸೋದಕ್ಕೆ ಹೋಗಬೇಡಿ. ಇನ್ನು ಸೊಪ್ಪು ತರಕಾರಿಗಳು ಏನು ಸಾಧ್ಯ ಆಗುತ್ತೋ ಅದನ್ನು ನೀವು ತಿನ್ನಿಸಬಹುದು. ಈ ದಿನ ಬೇಕಂದರೆ ಈ ವಸ್ತುಗಳಲ್ಲಿ ನೀವು ಯಾರಿಗಾದರೂ ದಾನ ಕೂಡ ಕೊಡಬಹುದು ನಿಮ್ಮ ಶಕ್ತಿಯ ಅನುಸಾರ ಸ್ನೇಹಿತರೆ. ಹಾಗೆ ಬೆಲ್ಲದಿಂದ ಮತ್ತೊಂದು ಪರಿಹಾರವನ್ನು ಮಾಡ್ಕೊಳ್ಳಿ. ಇವತ್ತು ಹೆಂಗಿದ್ರು ನಾವು ಸಂಧ್ಯಾಕಾಲದಲ್ಲೂ ಕೂಡ ದೀಪಾರಾಧನೆ ಮಾಡೇ ಮಾಡ್ತೀವಿ. ಆ ದೀಪಕ್ಕೆ ನೀವು ಒಂದು ಸ್ವಲ್ಪ ಚಿಕ್ಕ ತುಂಡಷ್ಟು ಬೆಲ್ಲವನ್ನು ತಗೊಂಡು ನಿಮ್ಮ ಕೈಯಲ್ಲಿ ಇಟ್ಕೊಂಡು, ನಮಗೆ ಇಷ್ಟು ಸಾಲ ಇದೆ, ಇಷ್ಟು ಸಮಸ್ಯೆ ಇದೆ, ಅದು ಆರೋಗ್ಯ ಸಮಸ್ಯೆ ಇರಬಹುದು, ಹಣಕಾಸಿನ ಸಮಸ್ಯೆ ಇರಬಹುದು, ಅಥವಾ ಗಂಡ ಹೆಂಡತಿಯ ಒಂದು ಏನೋ ವಿಚಾರಗಳಲ್ಲಿ ಆ ಸಂಬಂಧದಲ್ಲಿ ಸರಿಯಾಗಿ ಇಲ್ಲ ಅಂತ ಹೇಳಿದ್ರೆ, ಹಾಗೂ ಮಕ್ಕಳು ನಮ್ಮ ಮಾತನ್ನು ಕೇಳ್ತಾ ಇಲ್ಲ, ನಮಗೆ ಒಂದು ಗೌರ್ಮೆಂಟ್ ಕೆಲಸ ಬೇಕು, ಅಥವಾ ನಾವು ಒಂದು ಮನೆಯನ್ನು ಕಟ್ಟಬೇಕು, ಜಾಗವನ್ನು ತಗೊಳ್ಬೇಕು, ಒಂದು ಬಿಸ್ನೆಸ್ಸನ್ನು ಪ್ರಾರಂಭ ಮಾಡಬೇಕು ಅಂದ್ಕೊಂಡಿದ್ದೀವಿ, ಈ ರೀತಿ ಹೊಸದಾಗಿ ನೀವೇನಾದರೂ ಮಾಡಬೇಕು ಅಂತ ಅಂದ್ಕೊಂಡಿದ್ರು ಅಥವಾ ನಿಮ್ಮ ಮನಸ್ಸಲ್ಲಿ ಇನ್ನೇನೋ ಕೋರಿಕೆಗಳಿದ್ದರೂ ಕೂಡ ಅದನ್ನು ನೀವು ಒಂದು ಭಕ್ತಿಯಿಂದ ಕೇಳ್ಕೊಳ್ಳಿ ಸ್ನೇಹಿತರೆ. ಈ ದಿನ ಅಷ್ಟು ಪರಮ ಪವಿತ್ರವಾದ ಒಂದು ದಿನ. ಈ ದಿನಕ್ಕೋಸ್ಕರ ನಾವು ವರ್ಷ ಪೂರ್ತಿ ಕಾದ್ಕೊಂಡಿರ್ತೀವಿ ಸ್ನೇಹಿತರೆ. ತಿಂಗಳಲ್ಲಿ ಬರುವ ಏಕಾದಶಿಗೆ ಅದರ ಡಬಲ್ ಅಷ್ಟು ಶಕ್ತಿ ಈ ಮುಕ್ಕೋಟಿ ಏಕಾದಶಿ ದಿನ ಇರುತ್ತೆ. ಸಂಧ್ಯಾಕಾಲದಲ್ಲೂ ಕೂಡ ನೀವು ಅಂದರೆ ಗೋವುಗಳು ಮನೆಗೆ ಬರುವ ಸಮಯಕ್ಕೆ ಮನೆಯ ಮುಂದೆ ಇರುವ ತುಳಸಿ ಪೂ ಪೂಜೆ ಅಂತೂ ನೀವು ಮಾಡಲೇಬೇಕು. ಈ ದಿನ ನಾವು ತುಳಸಿ ಕಟ್ಟೆ ಹತ್ರ ಪೂಜೆ ಮಾಡಿ ದೀಪ ಹಚ್ಚಿಲ್ಲ ಅಂದರೆ ಅದು ಪರಿಪೂರ್ಣತೆ ಅನ್ನಿಸ್ಕೊಳ್ಳೋದಿಲ್ಲ. ಮ ನೀವು ಮರಿಬೇಡಿ ಸ್ನೇಹಿತರೆ, ದೀಪವನ್ನು ಹಚ್ಚಿ. ಹಾಗೆ ಮನೆಯ ಮುಂದೆ ಹೇಳಿದೆ ನಾನು, ಈ ಶುಕ್ರವಾರ ನಮಗೆ ಏಕಾದಶಿ ಕೂಡಿ ಬಂದಿರೋದ್ರಿಂದ ನಮಗೆ ಜೀರಿಗೆ ಬರುತ್ತಲ್ವ, ಆ ಜೀರಿಗೆಯನ್ನು ನೆನೆಸ್ಬಿಟ್ಟಿದ್ದೆ. ಒಂದು ಸ್ವಲ್ಪ ಹೊತ್ತು, ಒಂದು ಐದು ಹತ್ತು ನಿಮಿಷ ನೆನೆಸಿದ್ರೂ ಸಾಕಾಗುತ್ತೆ. ಸ್ವಲ್ಪನೇ ನೀರು ಹಾಕಿ, ಜಾಸ್ತಿ ಹಾಕಬೇಡಿ. ಆ ಜೀರಿಗೆ ಸಮೇತ ನೀವು ಆ ನೀರನ್ನು ಮನೆಯ ಹೊಸ್ತಿಲ ಬಡಿ ಈ ಕಡೆ ಆ ಕಡೆ ಪ್ರೋಕ್ಷಣೆ ಮಾಡಿ. ಆ ಥರ ಪ್ರೋಕ್ಷಣೆ ಮಾಡೋದ್ರಿಂದ, ಅಂದರೆ ಜೀರಿಗೆಯ ನೀರನ್ನು ಪ್ರೋಕ್ಷಣೆ ಮಾಡೋದ್ರಿಂದ ಲಕ್ಷ್ಮೀದೇವಿ ಪ್ರಸನ್ನಳಾಗ್ತಾಳೆ. ಆ ತಾಯಿ ಸ್ಥಿರವಾಗಿ ನಮ್ಮ ಮನೆಯಲ್ಲಿ ನೆಲೆಸ್ತಾಳೆ. ಆರ್ಥಿಕ ಸಮಸ್ಯೆ ಅನ್ನೋದು ದೂರ ಆಗುತ್ತೆ. ಯಾಕಂದರೆ ಈ ಸಂಪತ್ತಿಗೆ ಅಧಿದೇವತೆ ಈ ತಾಯಿ. ಅದಕ್ಕೋಸ್ಕರ ಈ ಪರಿಹಾರಗಳನ್ನು ಯಾರು ಮಾಡ್ಕೊಳ್ತಾರೆ ನೋಡಿ, ಅವ್ರಿಗೆ ಆ ತಾಯಿ ಒಲೆದು ಬರ್ತಾಳೆ ಸ್ನೇಹಿತರೆ. ಇದನ್ನು ತಪ್ಪದೆ ಈ ಸಣ್ಣ ಸಣ್ಣ ವಿಚಾರಗಳನ್ನು ನೆನಪಲ್ಲಿಟ್ಕೊಂಡು ಈ ದಿನ ರಾತ್ರಿಯ ಒಳಗೆ ಮಾಡ್ಕೊಂಡು ನೋಡಿ, ಎಲ್ಲ ರೀತಿಯಲ್ಲೂ ಸುಖ, ಶಾಂತಿ, ಸಮೃದ್ಧಿ ಅನ್ನೋದು ಆ ತಾಯಿ ನಮಗೆ ನೀಡ್ತಾಳೆ. ಶ್ರೀಮನ್ನಾರಾಯಣನಿಗೆ ಈ ಒಂದು ಪಚ್ಚ ಕರ್ಪೂರ ಅನ್ನೋದು ಕೂಡ ತುಂಬ ಪ್ರೀತಿಕರ. ನೀವು ಬೆಲ್ಲ ಹಾಕಿ, ಇಲ್ಲ ಅಂದರೆ ಬೆಲ್ಲ ಹಾಕದೇ ಇದ್ದರೆ ಆ ಜಾಗದಲ್ಲಿ ಅಂದರೆ ದೀಪಕ್ಕೆ ಪಚ್ಚ ಕರ್ಪೂರನಾದರೂ ಸ್ವಲ್ಪ ಪುಡಿ ಮಾಡಿಬಿಟ್ಟಿದೆ ನೀವು ಹಾಕಿ. ಈ ಥರ ಹಾಕಿ ಮಾಡಿ ನೋಡಿ, ನಿಮ್ಮ ಮನೆಯಲ್ಲಿ ಆಗುವ ಒಂದೊಂದು ಬದಲಾವಣೆ ಕೂಡ ನಿಮಗೆ ಆಶ್ಚರ್ಯ ಕೊಡುವಂಥದ್ದು, ಸಂತೋಷ ಕೊಡುವಂಥದ್ದಾಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.